Filmibeat Kannada YouTube ಚಾನಲ್ಗೆ ಸ್ವಾಗತ. dandupalya ಗ್ಯಾಂಗ್ ಬರುವ ದಿನಾಂಕ ಪಕ್ಕಾ ಆಯಿತು. ಹೌದು, dandupalya ಈ ಹೆಸರು ಕೇಳಿದ್ರೆ ಜನರೆಲ್ಲ ಒಂದು ರೀತಿ ಭಯ ಶುರುವಾಗ್ಬಿಡುತ್ತೆ. ಅಷ್ಟೇ ಭಯಂಕರವಾದ dandupalya ಸಿನಿಮಾ ಕೂಡ ಮೂಡಿ ಬಂದಿತ್ತು. ಈಗ ಅದರ ಮುಂದುವರಿದ ಭಾಗ ಸಿದ್ಧವಾಗಿದ್ದು ತೆರೆಗೆ ಬರಲು ಸಜ್ಜಾಗಿರುವಂತದ್ದು. ಈಗಾಗಲೇ dandupalya two ಚಿತ್ರದ ಟ್ರೇಲರ್ release ಆಗಿದ್ದು ಸಖತ್ ಸೌಂಡ್ ಅನ್ನ ಮಾಡ್ತಿರುವಂತದ್ದು. ಅದೇ ಕ್ರೌರ್ಯ, ಭಯಾನಕ ರೋಚಕ ಅಂಶಗಳ ಮೂಲಕ pooja gandhi ಮತ್ತು ಗ್ಯಾಂಗ್ ಮತ್ತೆ ತೆರೆ ಮೇಲೆ ಅಬ್ಬರಿಸಲು ಬರ್ತಿರುವಂತದ್ದು. ಮೂಲಗಳ ಪ್ರಕಾರ dandupalya two ಚಿತ್ರದ ಬಿಡುಗಡೆ ದಿನಾಂಕ ನಿಗದಿಯಾಗಿದ್ದು ಜುಲೈ ಹದಿನಾಲ್ಕರಂದು ಥಿಯೇಟರ್ಗೆ ಬರಲು ಯೋಚನೆಯನ್ನ ಮಾಡ್ತಾ ಇದ್ದಾರಂತೆ. ಅಂದಾಗೆ dandupalya ಮೊದಲ ಭಾಗವನ್ನ ನಿರ್ದೇಶನ ಮಾಡಿದಂತ Srinivasa raju ಅವರೇ ಮುಂದುವರಿದ ಭಾಗಕ್ಕೆ ಆಕ್ಷನ್ ಕಟ್ ಅನ್ನ ಹೇಳ್ತಾ ಇರುವಂತದ್ದು. ನಾಟಿಕೋಳಿ ಚಿತ್ರದ ಖ್ಯಾತಿಯ ವೆಂಕಟ್ ನಿರ್ಮಾಣ ಮಾಡಿದ್ದು, ಇನ್ನು ಅರ್ಜುನ್ ಜನ್ಯ ಈ ಚಿತ್ರಕ್ಕೆ ಹಿನ್ನೆಲೆ ಸಂಗೀತವನ್ನ ನೀಡಿರುವಂತದ್ದು. ಉಳಿದಂತೆ dandupalya ಮೊದಲ ಭಾಗದಲ್ಲಿ ಕಾಣಿಸಿಕೊಂಡಿದ್ದ ಬಹುತೇಕ ಕಲಾವಿದರೇ ಇಲ್ಲಿಯೂ ಕಾಣಿಸಿಕೊಳ್ತಾ ಇರುವಂತದ್ದು. pooja gandhi, Makrand Deshapande, ravishanker, ರವಿ ಕಾಳೆ ಅವರ ಆರ್ಭಟ ಇಲ್ಲಿಯೂ ಮುಂದುವರಿಯುತ್ತೆ. dandupalya ಗ್ಯಾಂಗ್ಗೆ ಈ ಬಾರಿ ಸಂಜನಾ ಗಲ್ರಾನಿ ಸೇರ್ಕೊಂಡಿರುವಂತದ್ದು. ಜೊತೆಗೆ ಚಿತ್ರದ ಪ್ರಮುಖ ಪಾತ್ರದಲ್ಲಿ ನಟಿ ಶ್ರುತಿ ಅವರು ಕೂಡ ಕಾಣಿಸ್ಕೊಂಡಿದ್ದಾರೆ. ನಿಮ್ಗೆ ಇದ್ರ ಬಗ್ಗೆ ಅನಿಸುತ್ತೆ ಕೆಳಗಡೆ ಕಾಮೆಂಟ್ ಅಲ್ಲಿ ತಿಳಿಸಿ. ನಿಮ್ಗೆ ಏನಾದ್ರು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Filmibeat Kannada ಯೂಟ್ಯೂಬ್ ಚಾನಲ್ಗೆ Subscribe ಮಾಡಿ. ಧನ್ಯವಾದ.
ಹಾಯ್, ಎಲ್ಲ sandalwood ಮೂವೀಸ್ ಅಪ್ಡೇಟ್ಸ್ಗೆ ಪ್ಲಸ್ ನನ್ನ ಮೂವೀಸ್ ಅಪ್ಡೇಟ್ಸ್ಗೆ ಪ್ಲೀಸ್ ಎಲ್ಲರೂ ನೋಡ್ತಾ ಇರಿ ಫಿಲ್ಮಿ ಬೀಟ್ ಆ್ಯಂಡ್ ದಯವಿಟ್ಟು Subscribe ಮಾಡಿ.